Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಮ್ಮ ಹಳ್ಳಿಗೆ ಬಂದಿದ್ದೀನಿ. ಹಳ್ಳಿಲಿ ಮತ್ತು ಹೊರಗಡೆ ಬಂದಿದ್ದೀನಿ. ಈ ಒಂದು ಪ್ಲೇಸ್ ಆಗಲಿ, ಈ ಒಂದು ವಾತಾವರಣ ಆಗಲಿ ನಿಮಗೂ ಇಷ್ಟ ಆಗುತ್ತೆ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇವತ್ತು ನಾನಿಲ್ಲಿ ನಮ್ಮ ಹೊಲಕ್ಕೆ ಬಂದಿದ್ದೀನಿ. ಜೊತೆಗೆ ನನ್ನ ಮಗ ಮಲ್ಕೊಂಡಿದ್ದ, ಸೊ ಬಂದಿಲ್ಲ. ನನ್ನ ಮಗಳು ಬಂದಿದ್ದಾಳೆ. ಮತ್ತು ಅವಳಿಗೆ ಅಂತ ಏನೋ ಹಣ್ಣು ಕೀಳ್ತಾ ಇದ್ದಾರೆ ನೋಡಿ, ಇಲ್ಲಿ ನಾನು ತೋರಿಸ್ತೀನಿ.
ಟೆನ್ಷನ್ ಫ್ರೀ ಮಾಡ್ಕೋಬೇಕು ಅಂತ ಅನ್ನೋದಾದರೆ ಇಲ್ಲಿ ಒಂದು ಪ್ಲೇಸ್ಗಳಿಗೆ ವಿಸಿಟ್ ಮಾಡಬೇಕು. ನನಗಂತೂ ಈ ಪ್ಲೇಸು ತುಂಬಾ ಖುಷಿ ಕೊಟ್ಟಿದೆ. ಈಗ ಸಡನ್ನಾಗಿ ನಮಗೆ ಹೊಲಕ್ಕೆ ನಾವು ಬರಬೇಕನ್ನುವಾಗ ನವಿಲುಗಳು ಎಷ್ಟು ಇದೆ ಅಂತ ನಂಗೆ ನೋಡಿನೇ ಶಾಕ್ ಆಗೋಯಿತು. ಯಾಕಂದರೆ ತುಂಬ ರೇರು ನಾವೆಲ್ಲ ಹಳ್ಳಿಗಳ ಕಡೆ ಹೋಗೋದು. ಅದರಲ್ಲೂ ನಾವು ಹೋಗ್ತಾ ಇರೋ ನಮ್ಮ ಹೊಲದಲ್ಲೇ ಇಷ್ಟು ನವಿಲು ಬಂದಿದೆ ನೋಡಿ. ಇಲ್ಲ ಅಂದರೂ ಒಂದು 7ರಿಂದ 8 ನವಿಲು ಬಂದಿದೆ. ಇದನ್ನು ಪಾಪ ತೊಂದರೆ ಕೊಡಬಾರ್ದು ಅಂತ ದೂರದಿಂದನೇ ನೋಡ್ತಾ ಇದ್ವಿ. ನನ್ನ ಮಗಳಂತೂ ತುಂಬಾ ಖುಷಿ ಆಯಿತು. ಇನ್ನು ಹೊಲಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಏನು ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ಈಗ ಸಪೋಟ ಮರ ಇದೆ, ಇಲ್ಲಿ ತೆಂಗಿನ ಮರಗಳಿವೆ, ಜೊತೆಗೆ ಒಂದಷ್ಟು ಕರ್ಬೇವಿನ ಮರಗಳಿದೆ. ಇನ್ನು ಬೇಕು ಅಂತ ಅನ್ನೋದಾದರೆ ನೆಲ್ಲಿಕಾಯಿ ಮರಗಳಿದೆ. ಸಪೋಟ ಸ್ವಲ್ಪ ಹಣ್ಣಾಗಿದೆ ಅಂತ ಹೇಳಿ ಮಗಳಿಗೆ ಕಿತ್ಕೊಡ್ತಾಯಿದ್ರು. ಇವಾಗ ನಾವು ಜೋಳ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ಮಂತ್ ಆದಮೇಲೆ ಸ್ಟಾರ್ಟ್ ಮಾಡಬೇಕು. ತುಂಬಾ ಬಿಸಿಲಿದೆ ಅಪ್ಪ, ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ಇಲ್ಲಿ ಈ ಪ್ಲೇಸಲ್ಲಿ ಆಲ್ಮೋಸ್ಟು ತುಂಬಾ ಬಿಸಿಲಿದೆ. ಯಾಕಂದರೆ ಇಲ್ಲಿ ನೀರಿರುವಂಥ ಪ್ಲೇಸ್ ಅಲ್ಲ, ಸ್ವಲ್ಪ ಡ್ರೈ ಆಗಿರುವಂಥ ಭೂಮಿನೇ ಇದು. ಈ ಪ್ಲೇಸು ಅಷ್ಟೇ ನೋಡಿ, ಸುತ್ತಮುತ್ತ ಬರೀ ಮರ ಗಿಡ ಬೆಟ್ಟ ಗುಡ್ಡಗಳೇ ಕಾಣಿಸ್ತಾ ಇದೆ. ಇಲ್ಲಿ ತೆಂಗಿನ ಮರಕ್ಕೆ ಹತ್ತಾ ಇದ್ದಾರೆ. ಜೊತೆಗೆ ಎಳ್ನೀರು ತಗೊಳ್ಳೋಣ ಅಂತ ಇವತ್ತು ಬರಬೇಕಾಗಿತ್ತು, ಅವರಿನ್ನ ಬಂದಿಲ್ಲ. ಸೊ ಅವ್ರು ಬರೋ ಅಷ್ಟರಲ್ಲಿ ನಾವು ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಟೈಮ್ ಪಾಸ್ ಆಗ್ತಾ ಇದೆ.
ಕರ್ಬೇವಿನ ಸೊಪ್ಪಿನ ಮರ ಇದೆ. ಮನೆಗೆ ಹೋಗ್ತಾ ಕರ್ಬೇವಿನ ಸೊಪ್ಪನ್ನ ಕಿತ್ಕೊಂಡು ಹೋಗಬೇಕು. ನೋಡಿ, ತುಂಬಾ ಫ್ರೆಶ್ ಆಗಿದೆ.
ಅದಕ್ಕೆ ಹೇಳೋದು ವಿಲೇಜ್ ಲೈಫ್ ಅಂದರೆ ತುಂಬ ಕ್ಯೂಟಾಗಿರುತ್ತೆ ಅಂತ. ಎಲ್ಲ ಬೆಳೆದಿರೋದು ಫ್ರೆಶ್ ಆಗಿ ಸಿಗುತ್ತೆ. ಇಲ್ಲಿ ನೋಡಿ ಎಷ್ಟು ಫ್ರೆಶ್ ಫ್ರೆಶ್ ಆಗಿರೋದೇ ಇದೆ ಅಂತ. ನಾವೆಲ್ಲ ಸಿಟಿಲಾದರೆ ಎಲ್ಲನೂ ಕೊಂಡ್ತೀವಿ, ಬಟ್ ಇಲ್ಲಿ ತರಕಾರಿಯಿಂದ ಹಿಡಿದು ಸೊಪ್ಪಿಂದ ಹಿಡಿದು ಎಲ್ಲನೂ ಇಲ್ಲಿ ಹೊಲದಲ್ಲೇ ಬೆಳೀತಾರೆ. ಸೊ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಇನ್ನು ಇಲ್ಲಿ ಇರೋರು ಆಲ್ಮೋಸ್ಟು ಗಟ್ಟುಮುಟ್ಟಾಗಿರ್ತಾರೆ ಅಂತ ಹೇಳೋದು ನಿಜ ಅಂತ ಅನಿಸುತ್ತೆ. ನೋಡೋಣ ಬನ್ನಿ, ಒಂದಷ್ಟು ಸೊಪ್ಪುಗಳನ್ನ ಮನೆಗೆ ಮೀನ್ಸ್ ಊರಿಗೆ ತಗೊಂಡು ಹೋಗೋಣ. ಇಲ್ಲಿ ನೋಡಿ ನಲ್ಲಿಕಾಯಿ ಮರ ಇದೆ. ನಲ್ಲಿಕಾಯಿ ಅಂತೂ ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಹತ್ತಿರದಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದಂತೂ ತುಂಬಾ ಸ್ವೀಟ್ ಆಗಿರುತ್ತೆ. ಯಾಕಂದರೆ ನಾನು ಇಲ್ಲಿ ಬಂದಾಗಲೆಲ್ಲ ಒಂದಷ್ಟು ತರಿಸ್ಕೊಂಡು ಉಪ್ಪಿನಕಾಯಿ ಮಾಡ್ಕೊಳ್ಳೋದಾಗಲಿ ಅಥವಾ ಉಪ್ಪು ಖಾರ ಹಾಕೊಂಡು ತಿನ್ನೋದಾಗಲಿ ಮಾಡ್ತಾಯಿದ್ದೆ. ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನಿಲ್ಲಿ ಒಂದಷ್ಟು ನಲ್ಲಿಕಾಯಿನ ತಗೊಂಡೋಗೋಣ, ಸ್ವಲ್ಪ ಉಪ್ಪು ಖಾರ ಹಾಕೋಣ ಅಂತ ಸ್ವಲ್ಪ ಸ್ವಲ್ಪನೇ ತಗೊಂಡೋಗ್ತಾ ಇದ್ದೀನಿ. ಮನೇಲಿ ಅಕ್ಕಪಕ್ಕದವ್ರು ಕೇಳಿದ್ರಂತೂ ಕೊಡಲಿಕ್ಕೆ ಮನೆ ಹತ್ರ ಒಂದಿಬ್ಬರು ಫ್ರೆಂಡ್ ಇದ್ದಾರೆ. ನಲ್ಲಿಕಾಯಿ ಅಂದರೆ ಅವ್ರಿಗೆ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಹೋದಾಗಲೆಲ್ಲ ತಂದ್ಕೊಡಿ ಅಂತ ಹೇಳ್ತಾ ಇರ್ತಾರೆ. ಅವ್ರಿಗೆ ಅಂತ ಸ್ವಲ್ಪ ತಗೊಳ್ಳೋಣ.
ಇನ್ನು ನೋಡ್ತಾ ಇದ್ದೀರಾ, ಈ ಸುತ್ತಮುತ್ತ ಪ್ಲೇಸ್ ಅಂತೂ ನೋಡಲಿಕ್ಕೆ ಚೆನ್ನಾಗಿದೆ. ಇನ್ನು ಫುಲ್ಲು ಡ್ರೈ ಆಗಿದೆ. ಡ್ರೈ ಅಂತನ್ನೋದಾದರೆ ಸ್ವಲ್ಪ ಸ್ವಲ್ಪನೇ ಮರ ಇರೋ ಕಡೆ ಮಾತ್ರ ನೆರಳಿದೆ. ಇನ್ನು ಬಿಟ್ಟನ್ನತನದಾದರೆ ಎಲ್ಲೂ ನೆರಳಿಲ್ಲ, ಬಿಸಿಲಿಲ್ಲ. ಇನ್ನು ಮಕ್ಕಳಂತೂ ಹಾಯ್ ಬಾಯ್ ಮಾಡಿಕೊಂಡು ಖುಷಿಯಾಗಿ ಆಟ ಆಡ್ತಾ. ಇದೇ ಕರ್ಬೇವಿನ ಸೊಪ್ಪಿನ ಮರದಲ್ಲಿ ಒಂದು ಹಕ್ಕಿ ಗೂಡನ್ನ ಕಟ್ಟಿದೆ. ಇದನ್ನು ನೋಡೋಣ ಬನ್ನಿ ಹೇಗಿದೆ ಅಂತ. ಒಳಗಡೆ ಯಾವುದೇ ರೀತಿ ಪಕ್ಷಿ ಇಲ್ಲ. ಅದು ಗೂಡನ್ನ ಕಟ್ಟಿ ಕಟ್ಟಿ ಹೋಗ್ತಾ ಇದೆ ಸ್ವಲ್ಪ ಸ್ವಲ್ಪನೇ. ಇನ್ನು ಸಪೋಟ ಮರ ಇದೆ, ಸಪೋಟ ಸ್ವಲ್ಪನೇ ಹಣ್ಣಾಗಿದೆ, ಅದೊಂದು ಸ್ವಲ್ಪ ತಗೊಂಡಾಯಿತು. ಇನ್ನು ಮಾವಿನ ಮರ ಇದೆ, ಈಗ ತಾನೇ ಚಿಗುರುತ್ತಾ ಇದೆ, ಸದ್ಯಕ್ಕೆ ಏನು ಬಿಟ್ಟಿಲ್ಲ.
ಮಾವಿನಕಾಯಿ ಬೀಳುತ್ತಾ ಇಲ್ಲಿ ನಿಮಗೆ? ಮತ್ತು ಒಂದಿನ ಮಾವಿನಕಾಯಿ ಕಿತ್ಕೊನೇನೆ.
ಇನ್ಮೇಲೆ ಚಿಗುರು ಆದಮೇಲೆ ಸ್ವಲ್ಪ ಮಾವಿನಕಾಯಿ ಬಿಡುತ್ತೆ, ಆವಾಗ ಸ್ವಲ್ಪ ಮಾವ ತಗೊಬಂದು ಕೊಡ್ತಾರೆ ನಮಗೂ ಕೂಡ. ಇನ್ನು ಟೈಮ್ ಆಗ್ತಿದೆ ಈ ಪ್ಲೇಸ್ನ ನೋಡಲಿಕ್ಕೆ ಅಥವಾ ಇಲ್ಲಿ ಎಂಜಾಯ್ ಮಾಡಿ ಖುಷಿ ಪಟ್ಟಿದ್ದಾಯಿತು. ಇನ್ನು ಸುತ್ತಮುತ್ತ ಅಂತೂ ತೆಂಗಿನ ಮರಗಳಂತೂ ತುಂಬಾ ಚೆನ್ನಾಗಿದೆ. ಗಾಳಿ ಮಾತ್ರ ಚೆನ್ನಾಗಿ ಬರ್ತಾ ಇದೆ, ಆದರೆ ನೆರಳೆಲ್ಲೂ ಇಲ್ಲ. ಇನ್ನು ಮಧ್ಯಾಹ್ನ ಟೈಮ್ ಆಯಿತು, ರಿಟರ್ನು ಊರಿಗೆ ಹೋಗಬೇಕು, ಹೊರಡ್ತಾ ಇದ್ದೀವಿ. ಇವಾಗ ಸಮಯ ಆಲ್ರೆಡಿ ಒಂದು 2:30 ಆಗೋಗ್ಬಿಟ್ಟಿದೆ. ಹೊರಡಬೇಕು, ಹೊರಡೋಕ್ಕೆ ಇಲ್ಲಿಂದ ಮತ್ತೆ ಹಸ್ಬೆಂಡ್ ಮನೆ ಕಡೆ ಹೊರಟಾಯಿತು.
ಚಿರು ಮಲ್ಕೊಂಡಿದ್ದ, ಅವನ್ನ ಎಬ್ಬಿಸಿ ಹೋಗಬೇಕು. ಹೋಗ್ತಾನೆ ನಾನು ಒಂದು ಸ್ವಲ್ಪ ಬೆಟ್ಟ ಇದೆ ನೋಡಿ. ಈ ಬೆಟ್ಟ ನಮ್ಮ ಊರಿಗೆ ಅಂದರೆ ಮನೆ ಮುಂದಕ್ಕೇ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಝೂಮ್ ಮಾಡಿ ಕಾಣಿದ್ರೆ ಎದ್ದ ತಕ್ಷಣ ಬೆಳಗ್ಗೆ ಮಾರ್ನಿಂಗ್ ನಾವು ಎದ್ದ ತಕ್ಷಣ ಈ ಬೆಟ್ಟನ ತುಂಬ ಹತ್ತಿರದಿಂದ ನೋಡ್ಬೋದು, ಅಷ್ಟು ಚೆನ್ನಾಗಿದೆ. ಇದು ಬಂದು ನಿಯರು ಹನೂರ್ ಹತ್ರ ಇದೆ ನಮ್ಮ ಹಸ್ಬೆಂಡ್ ಊರು ಬಂದು. ಈ ಸುತ್ತಮುತ್ತ ಎಲ್ಲ ಬರೀ ಇದೇ ರೀತಿಯೇ ಇದೆ. ಇಲ್ಲಿ ಮನೆಗಳಂತೂ ಸ್ವಲ್ಪ ಕಡಿಮೆ, ಅದು ಬಿಟ್ಟಂತನ್ನೋದಾದರೆ ಇಲ್ಲಿ ಅಕ್ಕಪಕ್ಕ ಇದೇ ಥರ ಬೆಟ್ಟ ಗುಡ್ಡ ಮತ್ತು ತೋಟಗಳು, ಗದ್ದೆಗಳು, ಹೊಲಗಳು ತುಂಬಾ ಇದೆ. ನನಗಂತೂ ಬರಬೇಕಂತ ಅನಿಸುತ್ತೆ, ಬಟ್ ಟೈಮ್ಗಳು ಅಡ್ಜಸ್ಟ್ ಆಗದೇ ಬರಲಿಕ್ಕೆ ಆಗಿರಲಿಲ್ಲ. ಸೊ ಇವಾಗ ಟೈಮ್ ಆಗೋಗಿದೆ, ಹೊರಡೋಣ.
ನೋಡಿ, ಇವಾಗ ಬಂದಿದ್ದಾಯಿತು. ಒಂದಷ್ಟು ಕರಿಬೇವು ಜೊತೆಗೆ ಒಂದಷ್ಟು ತೆಂಗಿನಕಾಯಿ, ಸ್ವಲ್ಪ ನಲ್ಲಿಕಾಯಿ ಎಲ್ಲನೂ ತೊಗೊಂಡು ಹೋಗ್ತಾ ಇದ್ದೀವಿ. ಇವತ್ತಿನ
ಇನ್ನು ರೆಡಿಯಾಗಿ ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಇವತ್ತಿನ ದಿನ ನಿಮಗೇನಾದ್ರು ಇಷ್ಟ ಆಯಿತು ಅನ್ನೋದಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you to all.